Hello friends, welcome back to my channel sihinenapukannadavlogs. ಇದು ಬಂದು ಕೂರ್ಗ್ನ ಪಾರ್ಟ್ 3 ವಿಡಿಯೋ ಆಗಿರುತ್ತೆ. ಸೊ ನಾವು ಇವಾಗ ಬೇಗ ಬೇಗ ಟಿಫನ್ ಮಾಡಿಕೊಂಡು ಹೋಗ್ತಾ ಇದ್ದೀವಿ ದುಬಾರೆಗೆ ಆನೆಗಳು ನೋಡೋಕ್ಕೆ. ನೈಟು ಡಿನ್ನರ್ ಮಾತ್ರ ಸೂಪರಾಗಿತ್ತು. ಊಟ ಬೇಗ ಮುಗಿಸ್ಕೊಂಡು ನೈಟು ಮಲ್ಕೊಂಡ್ವಿ, ಯಾಕೆಂದರೆ ಬೆಳಗ್ಗೆ ಬೇಗ ಎದ್ದೇಳ್ಬೇಕಾಗಿತ್ತಲ್ವ, ಅದಕ್ಕೋಸ್ಕರ. ನಾವು ನೆಕ್ಸ್ಟ್ ಹೋಗ್ತಿರೋಂಥ ಪ್ಲೇಸ್ ಬಂದು ದುಬಾರೆಗೆ. ನೋಡಿ, ನಾನೇನು ಹೇಳ್ತಾ ಇದ್ದೀನಿ, ಮಂಜು ಸರಿಯಾಗಿ ರೆಸ್ಪಾನ್ಸೇ ಮಾಡ್ತಾ ಇಲ್ಲ. ಸೊ ದುಬಾರೆಗೆ ನಾವು ಹೋಗ್ತಾ ಇರೋದು ನನ್ನ ಪಾಪುಗೆ ಅವ್ರಿಗೆಲ್ಲ ಬೇಗ ರೆಡಿ ಮಾಡಿ ಲಾಸ್ಟಿಗೆ ನಾನು ರೆಡಿ ಆಗಿದ್ದೆ. ಸೊ ನನಗೆ ವೆಜ್ ಊಟ ತುಂಬ ಇಷ್ಟ. ಸೊ ನಾನು ಎಂಜಾಯ್ ಮಾಡ್ಕೊಂಡು ಟಿಫನ್ ತಿಂದೆ. ನಿಜ ಹೇಳ್ಬೇಕು ಅಂದರೆ ಬರ್ಡ್ ಆಫ್ ಪ್ಯಾರಡೈಸ್ ಕುಶಾಲ್ ನಗರ್ಗೆ ಹೋದರೆ, ಅದು ಮಕ್ಕಳುಗಳನ್ನ ಕರ್ಕೊಂಡೋದ್ರೆ ನೀವು ಹೋಗ್ಬಿಟ್ಟು ಇಲ್ಲೇ ಸ್ಟೇ ಮಾಡಿ, ತುಂಬ ಅಂದರೆ ಚೆನ್ನಾಗಿರುತ್ತೆ. ನೀವೇನಾದರೂ ಬೇರೆ ಕುಕ್ಕಿಂಗ್ ಮಾಡ್ಕೋತೀವಿ ಮಕ್ಳಿಗೋಸ್ಕರ ಅಂದರೆ ಅದಕ್ಕೂ ಅವ್ರು ಹೆಲ್ಪ್ ಮಾಡಿಕೊಡ್ತಾರೆ, ಸಪ್ರೇಟಾಗಿ ಹಾಲು ಕಾಯಿಸ್ಕೊಡ್ತಾರೆ. ಸೂಪರಾಗಿತ್ತು. ಮತ್ತು
ಹಾಯ್, ಇವಾಗ ನಾವು ಹೋಗ್ತಾ ಇದೀವಿ ಆನೆನ ನೋಡಕ್ಕೆ ದುಬಾರೆಗೆ ಅಲ್ವಾ?
ಸ್ನಾನ ಮಾಡ್ಸಕ್ ಹೋಗ್ತಾ ಇದ್ದೀನಿ ಅಂತ ಹೇಳು.
ಆನೆಗೆ ಇವ್ರು ಸ್ನಾನ ಮಾಡ್ಸಕ್ ಹೋಗ್ತಾ ಇದಾರೆ, ನಾನು ವಿಡಿಯೋ ಮಾಡಕ್ ಹೋಗ್ತಾ ಇದ್ದೀನಿ. ನಾನು ನನ್ನ ಬೇಬಿ ನೋಡ್ತೀವಿ. ಏನಾಯ್ತಪ್ಪ, ಏನ್ ಮಾಡ್ತಿದ್ಯಪ್ಪ? ಬೇಡವಾ? ಯಾಕಪ್ಪ ಕೋಪ?
ಮಗಳಿಗೆ ತುಂಬ ಕೋಪ ಬಂದಿತ್ತು, ಏಕೆ ಅಂತಂದರೆ ಆನೆನೇ ಇನ್ನೂ ಸಿಕ್ಕಿಲ್ಲ ಅಂತ ಅವಳು ಕೋಪ ಬಂದಿತ್ತು. ನಾನು ಅಂದೆ ಇನ್ನೇನು ಸಿಗುತ್ತೆ ಅಪ್ಪ ಅಂತ. ಓಕೆ ಫ್ರೆಂಡ್ಸ್, ಯಾರೆಲ್ಲ ಮೊದಲೇದಾಗಿ ನನ್ನ ವೀಡಿಯೋನ ನೋಡ್ತಾ ಇದ್ದೀರಾ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ನ ಟಚ್ ಮಾಡಿ, ಹಾಗೆ ವೀಡಿಯೋಗೊಂದು ಲೈಕ್ ಮಾಡಿ. ನಿಮ್ಗೆ ಏನಾದರೂ ಈ ಸ್ಥಳದ ಬಗ್ಗೆ ಮಾಹಿತಿ ಬೇಕು ಅಂದರೆ ನನಗೆ ಕಮೆಂಟ್ ಹಾಕಿ. ಆಲ್ಮೋಸ್ಟ್ ಎಲ್ಲರೂ ಈ ಪ್ಲೇಸ್ನ ನೋಡಿರ್ತಾರೆ ಅಂತ ಅಂದ್ಕೊಂಡಿದ್ದೀವಿ, ಆದರೆ ಫಸ್ಟ್ ಟೈಮ್ ನಾವು ಇದನ್ನ ನೋಡ್ತಾ ಇರೋದು. ಕೂರ್ಗಿಗೆ ನಾನು ಹೋಗಿರಲಿಲ್ಲ ಇವತ್ತವರೆಗೂ. ಸೊ ಕೂರ್ಗಿಗೆ ಹೋಗಿದ್ದಂಥ ಎಕ್ಸ್ಪೀರಿಯನ್ಸ್ ಸೂಪರಾಗಿತ್ತು. ಈಗ ಆನ್ the way ಆನೆ ನೋಡೋಕೆ ಹೋಗ್ತಾ ಇದ್ದೀವಿ, ಹೇಗಿದೆ ಅಂತ ನೋಡೋಣ.
ನಾವು ಬಂದ್ವಿ ದುಬಾರೆಗೆ. ವಾವ್,
ಸೊ ಅಲ್ಲಿ ಹೋದಾದ್ಮೇಲೆ ಗೊತ್ತಾಯ್ತು, ಈ ದಡದಿಂದ ಆನೆ ನೋಡೋಕೆ ಆ ದಡಕ್ಕೆ ಹೋಗ್ಬೇಕು ಅಂತ ಅಂದ್ರೆ ನಾವು ನಡ್ಕೊಂಡೇ ಹೋಗ್ಬೇಕು ನೀರಲ್ಲಿ ಅಂತ. ನಾನು ಮೊದಲೇ ಇಳಿದ್ಬಿಟ್ಟೆ, ಬಟ್ಟೆ ಎಲ್ಲ ನೆಂದೋಗ್ಬಿಡ್ತು. ಆಮೇಲೆ ಅವ್ರಂದ್ರು, ಇಲ್ಲ ಮೇಡಮ್ ಒಂದು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ, ಆ ಕಡೆಯಿಂದ ತುಂಬ ಜನ ಬರ್ತಾ ಇದ್ದಾರೆ, ಸೊ ಒಂದು 10 ನಿಮಿಷಕ್ಕೆಲ್ಲ ಕ್ಲಿಯರ್ ಆಗುತ್ತೆ ಅಂತ. ಸೊ ಅದೇ ಟೈಮಲ್ಲಿ ನಾವು ಟೈಮ್ ವೇಸ್ಟ್ ಮಾಡೋದು ಬೇಡ ಅಂತ ನಾವು ಹೋಗಿದ್ದು ಕುದುರೆ ಸವಾರಿಗೆ, ಅದು ನನ್ನ ಮಗಳಿಗೋಸ್ಕರ.
ನಾನು ಲೈಫಲ್ಲೇ ಕುದುರೆ ಮೇಲೆ ಕೂತಿಲ್ಲ, ಇದೇ ಫಸ್ಟ್ ಟೈಮ್ ಕುತ್ಕೊಂಡಿರೋದು ಕುದುರೆ ಮೇಲೆ. ನಾನು ಇಷ್ಟೊಂದು ಸಣ್ಣಕ್ಕಿದ್ದೀನಿ, ಅದು ಎಷ್ಟು ಬೈಕ್ ಅಂತಾಯ್ತೋ ನನ್ನ. ಹೆಂಗಿದ್ದವ್ರು ಕುತ್ಕೊಂಡಿದ್ದಾರೆ ಅಂತ. ಬೈಕ್ ಒಂಬಣ ಕಣಪ್ಪ, ಸಖತ್ತಾಗಿ ಭಾರ ಇದ್ದೀನಿ, ನನಗೆ ಗೊತ್ತು. ನನಗೊಂಥರ ಬೇಜಾರು ಈ ಆನೆ ನಂಗೆ ಕಟ್ಟಾಕೋದು, ಹಿಂಗೆ ಕುದುರೆಲಿ ಹೋಗೋದು, ಸೀರಿಯಸ್ ಖುಷಿ ಆಗಲ್ಲ ನನಗೆ. ನನ್ನ ಮಗುಗೋಸ್ಕರ ಅಷ್ಟೆ.
ಏನ್ ಹೆಸರು ಇದ್ರದ್ದು? ಲಕ್ಕಿ. ಲಕ್ಕಿ ಸುಸ್ತಾಯ್ತಾ ಲಕ್ಕಿ?
ನನಗೆ ಪ್ರಾಣಿ ಅಂದರೆ ತುಂಬ ಅಂದರೆ ತುಂಬಾ ಇಷ್ಟ. ನನಗೆ ಕುತ್ಕೊಳ್ಳೋಕೆ ಒಂದು ಸ್ವಲ್ಪನೂ ಇಷ್ಟ ಇರಲಿಲ್ಲ. ನನಗೆ ಗೊತ್ತಿಲ್ಲ, ಅದು ನನ್ನ ಮೈಂಡ್ ಸೆಟ್ಟು. ನಾನು ಕುತ್ಕೊಳ್ಳೋದ್ರಿಂದ ಅದಕ್ಕೆ ತುಂಬ ಬೇಜಾರಾಗುತ್ತೆ, ನೋವಾಗುತ್ತೆ ಅನ್ನೋದು ನನ್ನ ತಲೆಯಲ್ಲಿ ಓಡ್ತಾನೆ ಇತ್ತು. ನನ್ನ ಮಗಳಿಗೋಸ್ಕರ ಅನಿವಾರ್ಯ ಕಾರಣ ಕುತ್ಕೋಬೇಕಾಗಿತ್ತು.
You happy ಚಿನಿಮಾ? ನೈಸ್. ಹಿಡ್ಕೊ ಇಲ್ಲಿ, ಇಲ್ಲಿ ಹಿಡ್ಕೊ, ಇಲ್ಲಿ ಹಿಡ್ಕೊ. ಪಾಪ ಪಾಪ ನೋಡಿ, ಇದು ಪಾಪ, ಇದು ಇದ್ರೆ ಪಾಪ.
ಒಬ್ಬರಿಗೆ 150 ರೂಪಾಯಿ, ಮಕ್ಕಳ ಜೊತೆ ಯಾರಾದರೂ ಕುತ್ಕೊಂಡ್ರೆ 200 ರೂಪಾಯಿ ಅಂತ ಹೇಳಿದ್ರು. ನನ್ನ ಹಸ್ಬೆಂಡಿಗೆ ಎಷ್ಟು ಹೇಳಿದ್ರು ಕುತ್ಕೊಂಡಿಲ್ಲ, ಯಾಕೆ ಅಂತ ಗೊತ್ತಿಲ್ಲ.
Hi hi hi.
ಸೊ ನಾನೇ ಕುತ್ಕೊಳ್ಬೇಕಾಗಿತ್ತು, ಹಂಗಾಗಿ 200 ರೂಪಾಯಿ ತಗೊಂಡ್ರು. ನಾವು ಕುತ್ಕೊಂಡ್ವಿ. ನನಗಂತೂ ತುಂಬ ಖುಷಿ ಅನ್ನೋದ್ಕಿಂತ ನನಗೆ ತುಂಬ ಸೀರಿಯಸ್ಲಿ ತುಂಬ ಬೇಜಾರಾಗ್ತಾ ಇತ್ತು. ಅದು ಬಿಸಿಲಲ್ಲಿ ಕುತ್ಕೊಂಡಿದ್ರೆ ನಾನು ಹಂಗೂ ಕೇಳಿದೆ, ಏನಾದರೂ ಹಣ್ಣು ತಿನ್ನುತ್ತಾ, ಏನಾದರೂ ಕೊಡಿಸ್ಲಾ, ತಿನ್ಸ್ತೀರಾ ಅಂತ. ಇಲ್ಲ ಮೇಡಮ್, ಏನು ಕೊಡ್ಸಲ್ಲ ನಾವು, ಬರೀ ಅದಕ್ಕೆ ಊಟನೇ ಸಪ್ರೇಟಾಗಿರುತ್ತೆ, ಹಾಗೆ ಹೀಗೆ ಅಂತಂದರು. ಮತ್ತೆ ದುಡ್ಡು ಕೊಟ್ಬಿಡಿ, ಏನಾದರೂ ಈಸ್ಕೊಡ್ತೀವಿ ಅಂತಂದ್ರು. ಮೂಗ್ ಪ್ರಾಣಿಗಳ ಹೆಸರು ಹೇಳ್ಕೊಂಡು ಇವ್ರ ಜೀವನಗಳು ತುಂಬಿಸ್ಕೊಂತಾರೆ. ನನಗದು ತುಂಬಾನೇ ಅಂದ್ರೆ ತುಂಬಾನೇ ಕೋಪ ಬರುತ್ತೆ ಈ ವಿಚಾರ. ಅಪ್ಪಿ ತಪ್ಪಿ ಏನಾದರೂ ಅದಕ್ಕೊಂದು ಕಾಲಿಗೆ ಏಟಾಗಿ ಅದು ಮುಂದೆ ನಡೆಯೋಕ್ಕಾಗಲ್ಲ ಅನ್ನೋ ಪರಿಸ್ಥಿತಿ ಬಂದ್ರೆ ಒಂದು ಚೂರುನು ದಯೆ ಇಲ್ಲದೆ ಒಂದ್ ನಿಮಿಷಕ್ಕೆ ಅದನ್ನ ಶೂಟ್ ಮಾಡಿ ಬಿಸಾಕ್ತಾರೆ. ಅಷ್ಟೇ ಜೀವಕ್ಕಿರೋ ಬೆಲೆ.
ಅವಳಿಗೆ ಕೊಟ್ಬಿಡಿ ಪಾಪ. ನನ್ನ ಭಾರ ಎತ್ಕೊಂಡು ಹೋಗ್ತಿದ್ರು ಮೂಕ್ರಾಣಿ. ನೀರಲ್ಲಿ ನಡ್ಕೊಂಡು ಹೋಗಬೇಕಂತೆ, ನಡ್ಕೊಂಡು ಹೋಗ್ಬೇಕು. ನಟರಾಜ ಸರ್ವಿಸು ಅದು ನೀರಲ್ಲಿ. It was good.
ನಮಗೆ ಒಂದು ಸ್ವಲ್ಪನೂ ಪ್ಲಾನ್ ಇರಲಿಲ್ಲ ಈ ದಡದಿಂದ ಆ ದಡಕ್ಕೆ ಹೊಳೆ ಒಳಗಡೆ ನಡ್ಕೊಂಡು ಹೋಗ್ಬೇಕು ಅಂತ. ಮಂಜು ಗೊಣಗಾಡ್ತಾ ಇದ್ರು, ಅಯ್ಯೋ ನಡ್ಕೊಂಡು ಹೋಗ್ಬೇಕಾ, ಮಗು ಇದೆ, ಹಾಗೆ ಹೇಗೆ ಅಂತ. ತುಂಬ ಅಂದ್ರೆ ತುಂಬ ಚಿಕ್ಕ ಮಕ್ಕಳುಗಳನ್ನ ಎತ್ಕೊಂಡೆಲ್ಲ ಹೊಳೆ ದಾಟ್ತಾ ಇದ್ರು. ಸೊ ನನ್ಗೆ ಒಳ್ಳೆ ಅನುಭವ ಅಂತ ಅನಿಸ್ತು. ಬಾ ಎಲ್ಲರೂ ದಾಟ್ತಾ ಇದ್ರೆ ನಾವು ದಾಟೋಣ ಅಂತ ಅನ್ಕೊಂಡ್ವಿ. ಮತ್ತೆ ವಯಸ್ಸಾದವ್ರಿಗೆ ಮತ್ತೆ ಇನ್ನು ಕೆಲವ್ರಿಗೆ ದಾಟಕ್ಕೆ ಭಯ ಆಗೋರ್ಗೆಲ್ಲ ಅಲ್ಲಿ ಒಂಥರ ದೊಡ್ಡದೊಂದು ಟ್ಯೂಬ್ ಇಟ್ಕೊಂಡಿದ್ರು, ಒಂಥರ ಲಾರಿ ಟ್ಯೂಬ್ ಥರ. ಅಲ್ಲಿ ಬೋಟ್ ಎಲ್ಲ ಅನುಕೂಲ ಇತ್ತೇನೋ ಗೊತ್ತಿಲ್ಲ, ಬಟ್ ಅದ್ರ ಮೇಲೆ ಕುಂಡಿಸ್ಕೊಂಡು ಎಲ್ಲಾರನ್ನೂ ಕರ್ಕೊಂಡು ಹೋಗ್ತಾ ಇದ್ರು. ನನಗದು ಇಷ್ಟ ಆಗಿಲ್ಲ. ಇದು ಹೊಸ ಅನುಭವ ಅಲ್ವಾ, ನನಗೊಂಥರ ಖುಷಿ ಅನಿಸ್ತಿತ್ತು. ಆದರೆ ನೀರಂದ್ರೆ ತುಂಬ ಭಯ.
ನಿಂತಂಗೆ ನಿಂತ್ಕೊಂಡವ, ಆಮೆಗಳು ನಿಂತ್ಕೊಂಡಂಗೆ. ನನ್ನ ಮಗಳು ನನ್ನ ಹಸ್ಬೆಂಡ್ ಆಗಲೇ ಅಲ್ಲಿ ನಿಂತ್ಕೊಂಡು. ಆ ಮಮ್ಮಿ ಬರ್ತಾ ಇದ್ದೀನಿ, ವೆಯ್ಟ್ ವೆಯ್ಟ್.
अरे बाप रे, अब जाऊँ कैसे? आप निकल जाओ।
ಮೇರಾ ಬೇಬಿ ಉಧರ್.
स्लीपर ही से। हाँ।
ಮೂಟೆ ಮೇಲೆ ಹೋದ್ರೆ ಬೆಸ್ಟ್, ಕಲ್ ಮೇಲೆ ಹೋಗ್ಬಾರ್ದು. ಇಲ್ಲಿ ಮೂಟೆ ಮೇಲೆ ಹೋದ್ರೆ ಬೆಸ್ಟ್, ಕಲ್ ಮೇಲೆ ಹೋಗ್ಬಾರ್ದು. ಅಂದ್ರೆ ನೀರ್ ಹೋಗಿ ಹೋಗಿ ಕಲ್ ಇದಾಗ್ಬಿಡುತ್ತೆ. ಹಾಯ್ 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 ಏನಪ್ಪುಜಿ, ಏ ಗುಡ್ ಎಕ್ಸ್ಪೀರಿಯನ್ಸ್. ಸುಮ್ಮನೆ ಅದ್ರಲ್ಲಿ ಹೋಗೋದ್ಕಿಂತ ಇದು ಒಳ್ಳೆ ಎಕ್ಸ್ಪೀರಿಯನ್ಸ್ ಅಲ್ವಾ? ಸೂಪರ್. ವಾಟಿರಿ. ನಾನೇನೋ ಶಿವನಾರಾಯಣ ಅಂತ ಬರ್ತಾ ಇದ್ದೀನಿ ಅಲ್ವಾ? ಏನಂತೀರಾ? ನಮ್ಮ ಮನ್ಸು ಒಳ್ಳೇದ್ ಮಾಡಿದ್ರೆ ದೇವ್ರು, ಏನಂತೀರಾ?
ಬೆಳಗ್ಗೆ ಎದ್ದು ತಾಯಿಗೆ ಕೈ ಮುಗಿದ್ರೆ ಒಳ್ಳೇದು. ಮರಗಿಡ ಯಾಕೆ ಜೊತೆ ಭಯ, ಭಯಂಕರ ಭಯ ಆಗ್ತೈತೆ ನನ್ಗಂತೂ.
ಆ ಕಡೆಯಿಂದನೂ ಬರ್ತಾ ಇದ್ರು, ಈ ಕಡೆಯಿಂದನೂ ಹೋಗ್ತಾ ಇದ್ವಿ. ಸೊ ಜನ ಮಾತ್ರ ಜಾಸ್ತಿ ಇದ್ರು. ಹತ್ತತ್ರಕ್ಕೆ ಅರ್ಧ ಗಂಟೆ ಆಗಿದೆ ಹೊಳೆ ದಾಟಕ್ಕೆ ನಮಗಂತೂ ಪಾಪು ತಗೊಂಡು.
ಏನ್ ಜನ ಗುರು, ನಡ್ಕೊಂಡೇ ಬರ್ಬೇಕು. ಇಂದ ಹತ್ತಿ, ಆ ಕಡೆಯಿಂದ ಹತ್ತಿ, ಬೆಟ್ಟ ಗುಟ್ಟ ಕಲ್ಲು ಗಿಲ್ಲು ಹತ್ತಿ ಒಯ್ತಾ ಇರ್ಬೇಕಷ್ಟೆ. ನಾನು ಕ್ರಾಸ್ ಮಾಡ್ಬಿಡ್ತೀನಿ. ಭಯಂಕರ ಭಯಂಕರ. ಬಂತು ಆನೆ ಬಂತು.
ಕೊನೆಗೂ ಬಂದು ತಲುಪಿದ್ವಿ ಆನೆಗಳ ಶಿಬಿರಕ್ಕೆ. ಅಲ್ಲಿರೋ ಅಷ್ಟು ಆನೆಗಳನ್ನ ತೋರಿಸ್ತೀನಿ ಪಾರ್ಟ್ 4 ವಿಡಿಯೋದಲ್ಲಿ. ಅಲ್ಲಿ ತನಕ ಬಾಯ್, ಲವ್ you all.